ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾನು ಹಾಸನಾಂಬೆ ಅಕ್ಕ ತಂಗಿಯರಾಗಿರೋಂಥ ಚ ಚಂಡಿಕಾಂಬ ದೇವಸ್ಥಾನದ ಜಾತ್ರಾ ಮಹೋತ್ಸವ ಇತ್ತು. ಸೊ ಅದೊಂದು ಫುಲ್ ವಿಡಿಯೋ ಮಾಡ್ಕೊಂಬಂದಿದ್ದೆ. ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಕೆಲಸ ಇದ್ದಿದ್ದರಿಂದ ಆಫ್ಟರ್ ಲಾಂಗ್ ಟೈಮ್ ಆಗ್ತಾಯಿದ್ದೀನಿ ಈ ವಿಡಿಯೋನ. ಸ್ವಲ್ಪ ಲಾಂಗ್ ಟೈಮ್ ಅಂದರೆ ಒಂದು ಫಿಫ್ಟೀನ್ ಡೇಸ್ ಆಗಿದೆ ಇದು ನಡೆದು. ಬಟ್ ನಾ ಆಗಲಿಂದ ಟೈಮ್ ಇರಲಿಲ್ಲ ಎಡಿಟ್ ಮಾಡ್ಲಿಕ್ಕೆ ಹಾಕ್ಲಿಕ್ಕೆ. ಸೊ ಸಾರಿ ಅಂತ ಕೇಳ್ತಾ ಬನ್ನಿ ಫ್ರೆಂಡ್ಸ್, ಮುಂದುವರ್ಸುವ. ನೋಡಿ, ಇದು ನಮ್ಮೂರ ಅಂದರೆ ಮುತ್ತಿಗೆಮ್ಮ ಜಾತ್ರೆ ಅಂದರೆ ಹಾಸನಾಂಬ ಅಕ್ಕ ತಂಗಿಯರು ಇರ್ತಾರಲ್ಲ, ಸೊ ಅವರ ಚಂಡಿಕಾಂಬ ದೇವಸ್ಥಾನದ ಪೂಜೆ ಇದೆ ಇದು. ಸೊ ಅದರ ಜಾತ್ರಾ ಮಹೋತ್ಸವದ್ದು ಹಾಕ್ತಾಯಿದ್ದೀನಿ. ಬ ಫಸ್ಟಿಗೆ ಬಂದು ನಾವು ಬೆಳಗ್ಗೆ ಬೆಳಗ್ಗೆನೆ ಅಂದರೆ ನೈಟೆಲ್ಲ ಬಾಯಿ ಬೀಗ ಚುಚ್ಚಿಸೋದು, ಅದ್ರ ಬಗ್ಗೆ ವೀಡಿಯೋ ಮಾಡಲಿಕ್ಕೆ ನಾನು ನೈಟು ಹೋಗ್ಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆನೇ ಹೋಗಿದ್ವಿ. ಬೆಳಗ್ಗೆ ಹೋದಾಗ ನಾವು ನೈಟು ಕೂಡ ಇರುತ್ತೆ. ನೈಟು ನೋಡಲಿಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಾಯಿ ಬೀಗ ಚು ಕೂಡ ಚುಚ್ಚಿಸ್ಕೊತಾರೆ. ನಾನು ಕೂಡ ಟ ಒಂದು ಸಲ ಚುಚ್ಚಿಸ್ಕೊಂಡಿದ್ದೀನಿ. ಅದ್ರ ಅನುಭವ ಹೇಗಿದೆ ಅನ್ನೋದನ್ನು ಕೂಡ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಕೂಡ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಫಸ್ಟಿಗೆ ಭಯ ಇರುತ್ತೆ, ನಾವು ಅದು ಚುಚ್ಚಿದಾಗ ಬ್ಲಡ್ ಬರುತ್ತೇನೋ, ನೋವಾಗುತ್ತೇನೋ ಆ ಥರ ಅಂತ. ಸೊ ಫಸ್ಟಿಗೆ ನಮಗೆ ಭಯ ಇರುತ್ತೆ. ಬಟ್ ಚುಚ್ಚಿದಾಗ ದೇವ್ರ ಭಕ್ತಿ ಎಷ್ಟು ಇರುತ್ತೆ ಅಂದರೆ, ಇವಾಗ ನಮಗೆ ಒಂದು ಸ್ವಲ್ಪ ಬ್ಲೇಡಿಂದ ಅಥವಾ ಪಿನ್ನಿಂದ ಚುಚ್ಕೊಂಡ್ರು ಆ ಜಾಗದಲ್ಲಿ ತುಂಬಾ ಬ್ಲಡ್ ಬರುತ್ತೆ. ಬಟ್ ಈ ಬಾಯಿನ ದವಡೆ ಏನಿರುತ್ತೆ ಅಲ್ಲಿಗೆ ಚುಚ್ಚಿದ್ರೂ ಕೂಡ ಸ್ವಲ್ಪ ಒಂದು ಸ್ವಲ್ಪ ಏನೋ ಸೂಜಿ ಚುಚ್ಚಿದಂಗೆ ನೋವಾಗುತ್ತೆ ಅಷ್ಟೇ. ಅದಾದಮೇಲೆ ಸ್ವಲ್ಪ ಬ್ಲಡ್ ಬರೋದಾಗಲಿ ಏನೇ ಆಗಲಿ ನೋವು ಕಾಣೋದಲ್ಲ. ಸೊ ಆ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ನಾನು. ನಿಮಗೆಲ್ಲ ಗೊತ್ತಿರುತ್ತೆ ಬಾಯಿ ಬೇಗ ಚುಚ್ಚಿಸ್ಕೊಂಡ್ರೆ ಅದು ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಅಂತ. ನಿಮ್ಮ ಕಡೆ ಏನಾದರೂ ಈ ಥರ ನಡೆದಿದ್ದರೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಲಿಕ್ಕಾಗಲಿ ಸಾರಿ ಅಂತ ಕೇಳ್ತಾ ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಮುಂದುವರಿಸುವ. ನಾನು ಬೆಳಗ್ಗೆ ಒಂಬತ್ತು ಗಂಟೆ ಎಂಟೂವರೆಯಿಂದ ಒಂಬತ್ತು ಗಂಟೆ ಅಷ್ಟರಲ್ಲಿ ಹೋಗಿದ್ವಿ. ಅಷ್ಟರಲ್ಲಿ ನಾವು ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು ಆಲ್ರೆಡಿ. ನೈಟು ಕೂಡ ಈ ಥರ ಚಿಕ್ಕ ವಯಸ್ಸದು ಹುಡುಗಿ ಅಂದರೆ ಹತ್ತು ಹನ್ನೆರಡು ವರ್ಷದ ಮೆಚುರಿಟಿಗೆ ಬರೋಕ್ಕಿಂತ ಮುಂಚೆ ಇರೋವಂಥ ಹೆಣ್ಮಕ್ಳಿಗೆ ಈ ಥರ ಕಳಸ ಒರೆಸಿ ಆಕೆ ಮೇಲೆ ದೇವ್ರು ಬರುತ್ತೆ. ಅಂದರೆ ಮುತ್ತಿಗೆಮ್ಮ ತಾಯಿ ಏನಿದ್ದಾಳೆ ಚಂಡಿಕಾಂಬ ದೇವಸ್ಥಾನದ ದೇವಿ, ಆಕೆ ಮಕ್ಕಳ ಮೇಲೆ ಅಂದರೆ ಕಳಸ ಹೊತ್ತ ಮಕ್ಕಳ ಮೇಲೆ ಬರ್ತಾರೆ. ನೋಡಿ, ನೀವು ಕಾಣಿಸ್ತಾ ಇರ್ಬೋದು. ಕಳಸ ಹೊತ್ತು ಅಂದರೆ ತಲೆ ಮೇಲೆ ಹೊತ್ಕೊಂಡು ಒಂದು ಒಂದು ನಿಮಿಷ ಟು ಎರಡು ನಿಮಿಷ ತನಕ ಯಾವುದೇ ರೀತಿ ಮೂಮೆಂಟ್ಸ್ ಇರಲಿಲ್ಲ. ಸ್ಟಾರ್ಟ್ ಆಯ್ತು ಇವಾಗ. ಈ ಟೈಮ್ನಲ್ಲಿ ಇವ್ರು ಬಂದಿದ್ದಾರಲ್ಲ ರೆಡ್ ಕಲರ್ ಶರ್ಟ್ ಹಾಕ್ಕೊಂಡು, ಅವರೆಲ್ಲ ಒಂದು ತುಂಬ ಜಾನಪದ ಗೀತೆಗಳೆಲ್ಲ ಹಾಡ್ತಾಯಿದ್ರು. ಹಾಡ್ತಾ ಹಾಡ್ತಾ ಅದು ಮ್ಯೂಸಿಕ್ಕು ಚೆನ್ನಾಗಿತ್ತು, ನಿಮಗೆ ಕೇಳಿಸ್ಬೇಕಿತ್ತು ನಾನು ಅದನ್ನು. ಬಟ್ಟು ಕಾಪಿರೈಟ್ ಬರ್ಬೋದು ಅನ್ನೋ ಇದರಿಂದ ನಾನು ಹಾಕ್ಲಿಕ್ಕಾಗಿಲ್ಲ ಆ ವಿಡಿಯೋನ. ದಯವಿಟ್ಟು ಎಲ್ಲನೂ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಸಾರಿ. ಹಾಗೆ ಈ ವಿಡಿಯೋನ ಮುಂದೆ ಎಕ್ಸ್ಪೀರಿಯನ್ಸ್ ಮಾ ಹೇಳಲಿಕ್ಕೆ ಅಂದರೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ನನಗೆ ಗೊತ್ತಾಗ್ತಾಯಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಇದು ವಿಡಿಯೋ ಬಂದು. ನಾನು ಅದು ಆ ಜಾಗದಲ್ಲಿ ಆ ಬೆಳಗ್ಗೆ ಬೆಳಗ್ಗೆನೇ ಹೋಗಿದ್ದಿದ್ದೆ ಫಸ್ಟ್ ಟೈಮು. ಮುಂಚೆ ಎಲ್ಲ ನಾವು ನೈಟ್ ಹೊತ್ತು ಬಾಯಿ ಬೀಗ ಚುಚ್ಚಿಸ್ಕೊಳ್ಳೋ ಅಂಥ ಟೈಮಿಗೆ ಹೋಗ್ತಾಯಿದ್ವಿ. ಆವಾಗ ನೋಡಿಕೊಂಡು ನಾನು ಕೂಡ ಬಾಯಿ ಬೀಗ ಚುಚ್ಚಿಸ್ಕೊಂಡು ನನ್ನ ಹರಕೆ ಏನಿತ್ತು ಅದನ್ನೆಲ್ಲ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಇದು ಕಳಸ ಹೊತ್ತು ಏನಿದೆ ಮಂಟಪ ಏನಿದೆ ಗರ್ಭಗುಡಿ ಮಂಟಪ, ಅದನ್ನು ಫುಲ್ ದೇವಸ್ಥಾನದ ಒಂದು ರೌಂಡ್ ಬರ್ತಾರೆ. ರೌಂಡ್ ಬರೋ ಟೈಮ್ನಲ್ಲಿ ಎಲ್ಲರೂ ಕೂಡ ಜಾನಪದ ಗೀತೆನ ಹಾಡ್ತಾ ದೇವಿನ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ. ನೀವು ನೋಡ್ತಾ ಇರ್ಬೋದು ಕಳಸ ಹೊತ್ತು ಅದು ಫುಲ್ ಏನಂದರೆ ಹೊಂಬಾಳೆ ಸಿಕ್ಸಿರೋ ಅಂಥದ್ದು ಎಷ್ಟು ಚೆನ್ನಾಗಿ ಹೊಲಿತಾ ಇದೆ ಅಂತ ನನಗೆ ನಾನು ಹೇಳಲಿಕ್ಕೆ ಬರ್ತಾ ಇಲ್ಲ ಅಷ್ಟು. ನಾನೊಂಥರ ಫಸ್ಟ್ ಟೈಮ್ ಈ ಥರ ಎಲ್ಲ ನೋಡಿದ್ದು, ಹಾಗಾಗಿ ತುಂಬ ಭಾವುಕಳಾಗಿದ್ದೆ. ಹಾಗಾಗಿ ಅದನ್ನ ನೋಡ್ತಾ ಹಾಗೆ ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಟಿದ್ದೆ. ಬಟ್ ಕೈ ಮಾತ್ರ ವೀಡಿಯೋ ಮಾಡ್ತಾನೆ ಇತ್ತು ಅಲ್ಲಿ. ಈಗ ದೇವಸ್ಥಾನ ಎಲ್ಲ ಫುಲ್ ರೌಂಡ್ ಹಾಕೊಂಡು ಬಂದು ಈ ದೇವಸ್ಥಾನದ ಮುಂಭಾಗ ಒಂದು ನೂರು ಮೀಟ್ರ್ ದೂರದಲ್ಲಿ ಒಂದು ಮಂಟಪವಿದೆ ನೋಡಿ. ಮಂಟಪ ಕಾಣಿಸ್ತಾ ಇದೆಯಾ ನಿಮಗೆ? ಸೊ ಈ ಮಂಟಪನ ಒಂದು ರೌಂಡ್ ರೌಂಡ್ ಹಾಕ್ಕೊಂಡು ಬಂದು ಏನಿದೆ ಅಡ್ಡೆ ಅಂತ ಇರುತ್ತಲ್ಲ ಅದು, ಸೊ ಅದನ್ನು ಆ ದೇವಸ್ಥಾನ ಮಂಟಪದ ಒಳಗಡೆ ಇಟ್ಟು ಬಿಡ್ತಾರೆ. ಇಟ್ಟು ಹುಡುಗಿ ಮೇಲೆ ಏನು ಹೊರ್ಸಿದ್ರು ಕಳಸನ ಅದನ್ನು ಕೂಡ ತೆಗೆದು ಒಂದು ಸೈಡಿಗೆ ನಿಲ್ಲಿಸ್ತಾರೆ. ಇಟ್ಟು ನಂತರ ದೇವಿನ ಹೋಲಿಸ್ಕೊಳ್ಳಿಕ್ಕೆ ಹಾಗೆ ಆ ದೇವಿಗೆ ಸಂತೋಷ ಪಡಿಸ್ಲಿಕ್ಕೆ ಅಂತ ಅಲ್ಲೆಲ್ಲ ಜಾನಪದ ಗೀತೆಗಳನ್ನು ಸ್ಟಾರ್ಟ್ ಮಾಡಿಕೊಂಡ್ರು. ಸೊ ಡ್ಯಾನ್ಸ್ ಇತ್ತು, ಜಾನಪದ ಗೀತೆಗಳಿದ್ದು, ಅದು ಚೆನ್ನಾಗಿತ್ತು. ನಾನು ಸ್ಪೀಡಿಗೆ ಇಟ್ಟಿದ್ರಿಂದ ಅದೊಂಥರ ಗೊಂಬೆ ಕುಣಿತ ಥರ ಕಾಣಿಸ್ತಾ ಇರ್ಬೋದು ನಿಮಗೆ. ಬಟ್ ತುಂಬ ಲಾಂಗ್ ಇತ್ತು, ಟೂ ಅವರ್ಸ್ ಎಲ್ಲ ಇತ್ತು. ಐದು ನಿಮಿಷ ವಿಡಿಯೋ ಹಾಕಿದರೆ ನೋಡೋದು ಕಷ್ಟ ಇಲ್ಲಿ ಇವಾಗಿನ ವ್ಯೂಸ್ ಬಂದು. ಅಂಥದ್ರಲ್ಲಿ ಇವಾಗ ನಾನು ಟೂ ಅವರ್ಸ್ ವಿಡಿಯೋ ಹಾಕಿದರೆ ವ್ಯೂಸ್ ಬರೋಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ತುಂಬ ಸ್ಪೀಡ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ. ಸೊ ಈ ಥರ ಎಲ್ಲ ಡ್ಯಾನ್ಸ್ ಹಾಗೆ ಸಾಂಗ್ ಹಾಗೆ ಜಾನಪದ ಗೀತೆಗಳನ್ನ ಹೇಳಿ ದ ದೇವಿನ ಮನವೊಲಿಸ್ಲ ಒಲಿಸೋಕ್ಕೆ ಅಂತಲೇ ಈ ಥರ ಎಲ್ಲ ಇಟ್ಕೊಂಡಿರ್ತಾರೆ. ಸೊ ಹಾಗೆಯೇ ತುಂಬ ಚೆನ್ನಾಗಿದ್ವು ಪದಗಳು, ಅಂದರೆ ಜಾನಪದ ಗೀತೆಗಳು ಏನು ಹೇಳ್ತಾಯಿದ್ರು ಅದು ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ತುಂಬ ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಾ ಇದ್ವಿ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ದೇವಿ ಏನಿದೆ ನಮಗೆ ಕೇಳ್ತಾ ಇದ್ರೆ ಆ ಸಾಂಗ್ನ ನಾವು ಕೂಡ ಜೊತೆಯಲ್ಲಿ, ಅಂದರೆ ಈ ಚಲ್ಲಿದೇರು ಮಲ್ಲಿಗೆನ ಅಂತ ಸಾಂಗ್ ಎಲ್ಲ ಸ್ಟಾರ್ಟ್ ಮಾಡಿದಾಗ ನಾವು ಕೂಡ ಜೊತೇಲಿ ಸೇರ್ಕೊಂಡು ಹೇಳಬೇಕು ಅಂತ ಇಷ್ಟ ಆಸೆ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಎಲ್ಲ ಬಾರಿಸ್ಕೊಂಡು ಮಾಡ್ತಾಯಿದ್ರು.
ಎಲ್ಲರೂ ಕೂಡ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡಲಿಕ್ಕೆ ವಿಡಿಯೋ ಮಾಡಲಿಕ್ಕೆ ಅಂತಾರೆ ಇದು ಮಾಡ್ತಾಯಿದ್ರು. ಅದ್ರ ಮಧ್ಯದಲ್ಲಿ ನಾನು ವಿಡಿಯೋ ಕೂಡ ಮಾಡಿದ್ದು ತುಂಬ ಕಷ್ಟದ ಕೆಲಸ ಅಂತ ಹೇಳ್ಬೋದು. ಸೊ ನಂತರ ಏನು ಬಂದು ನೈಟ್ ಎಲ್ಲ ಬಾಯಿ ಬೀಗ ಯಾರು ಚುಚ್ಚಿಸ್ಕೊಂಡಿರ್ತಾರೆ ಮತ್ತು ಹರಕೆಗಳೇನಿರುತ್ತೆ ಅವರೆಲ್ಲ ನೂರು ಮೀಟ್ರ್ ದೂರ ಇರೋವಂಥ ಮಂಟಪದಿಂದ ಸ್ಟಾರ್ಟ್ ಮಾಡಿ ದೇವಸ್ಥಾನ ಒಂದು ರೌಂಡ್ ಬರೋ ತನಕನೂ ಈ ಥರ ಉರುಳು ಸೇವೆ ಮಾಡ್ತಾರೆ. ಒಂದು ಕೈಯಲ್ಲಿ ಊದ್ಗಡ್ಡಿ ಮತ್ತು ಜವನ ಕಡ್ಡಿ ಇಟ್ಕೊಂಡು ಉದ್ದುದ್ದ ಮಲಗಿದ್ರು. ಎಷ್ಟು ಜನ, ಸಾವಿರಾರು ಜನ ಉರುಳು ಸೇವೆಗೆ ರೆಡಿಯಾಗಿದ್ದರು. ಸೊ ನಾನು ಅದು ವೀಡಿಯೋ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಕೆಲವೊಬ್ಬರು ಬಿಂದಿಗೆನಲ್ಲಿ ಬಾಟ್ಲ ಬಾಟಲ್ಗಳಲ್ಲಿ ಎಲ್ಲ ನೀರು ಹಾಕ್ತಾನೆ ಇದ್ದರು. ಫುಲ್ಲು ತಣ್ಣೀರು ಸ್ನಾನ ಮಾಡಿಕೊಂಡು ಬಂದು ಮೈ ಮೇಲೆ ತಣ್ಣೀರು ಹೊಯ್ಕೊಂಡು ಬಂದು ಉರುಳು ಸೇವೆಗೆ ಆಲ್ರೆಡಿ ಇಲ್ಲಿಂದ ಹಿಡ್ದು ಮಂಟಪ ನೂರು ಮೀಟ್ರ್ ಇರೋವಂಥ ಮಂಟಪದಿಂದ ಹಿಡ್ದು ದೇವಸ್ಥಾನದ ಒಂದು ರೌಂಡ್ ಬರೋ ತನಕನೂ ಒಂದು ಚೂರು ಗ್ಯಾಪ್ ಇರಲಿಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಜಾಗ ಸಿಗದೇ ಇರೋರೆಲ್ಲ ಮತ್ತೆ ಬಂದು ಮಂಟಪದಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಅಷ್ಟು ತುಂಬ ರಶ್ ಇತ್ತು. ಉರುಳು ಸೇವೆಗೂ ಕೂಡ ಒಂದು ಹೆಜ್ಜೆ ಇಡಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಸೊ ಇವಾಗ ಮಂಟಪದಲ್ಲಿ ಏನಿರುತ್ತೆ, ಕಳಸದ ದೇವಿ ಅದನ್ನು ಎತ್ತಿದ್ರು ಮೇಕೆ. ಇವಾಗೆಲ್ಲ ಆಲ್ರೆಡಿ ಟೈಮ್ ಆಗೋಗಿದೆ. ಟೈಮ್ ಬಿಸಿಲಾದರೆ ಮಕ್ಕಳು ಏನು ಕಳಸ ಏನು ಓದ್ತಿರ್ತಾರೆ, ಆ ಮಕ್ಕಳಿಗೆ ತುಂಬ ಕಷ್ಟ ಆಗ್ಬೋದು ಅನ್ನೋದಕ್ಕೋಸ್ಕರ ದೇವರನ್ನ ತಗೊಂಡೋಗಿ ಮತ್ತೆ ದೇವಸ್ಥಾನದ ಒಳಗಡೆ ಕೂರಿಸ್ಲಿಕ್ಕೆ ಎತ್ತಿದ ತಕ್ಷಣ ಮತ್ತೆ ದೇವಿ ಮೈ ಮೇಲೆ ಬಂದು ಆ ಹುಡುಗಿನ ಮೇಲೆ ಸ್ಟಾರ್ಟ್ ಮಾಡಿದರು. ಕುಣಿತ ಹೇಗಿತ್ತು ಅಂದರೆ, ಅದು ತಮಟೆ ಸೌಂಡು ಜಾಸ್ತಿ ಮಾಡಿದರೆ ಇನ್ನೂ ಜಾಸ್ತಿ ಮಾಡ್ತಾಯಿತ್ತು ಹುಡುಗಿ ಕೂಡ ಕುಣಿಲಿಕ್ಕೆ. ಹಾಗೆ ಹೆಜ್ಜೆಗೊಂದು ಕಾಯಿ ಕೂಡ ಹಾಕ್ತಾಯಿದ್ರು, ಹಿಡ್ಗಾಯಿ ಕೂಡ ಹಾಕ್ತಾಯಿದ್ರು. ಕಾಲಿಗೆ ಚುಚ್ಕೋಬೋದು ಅನ್ನೋ ಭಯಕ್ಕೆ ಯಾರು ಜಾಸ್ತಿ ಹಾಕಬೇಡಿ ಅಂತ ಹೇಳ್ತಾಯಿದ್ರು. ಬಟ್ ಅಲ್ಲಿ ಆ ಕಾಯಿ ಹಾಕಿದ ತಕ್ಷಣ ಅದನ್ನು ಚೂರೆಲ್ಲ ಬಾಚ್ಕೊಳ್ಳಿಕ್ಕೂ ಕೂಡ ತುಂಬ ಜನ ಚೀಲ ಎಲ್ಲ ಹಿಡ್ಕೊಂಡು ಬಂದಿದ್ದರು. ಸೊ ಇವಾಗ ಕುಣಿತ ಸ್ಟಾರ್ಟ್ ಆಯಿತು. ಎಷ್ಟು ಸ್ಪೀಡು ಅಂದರೆ ನನಗೆ ಆಶ್ಚರ್ಯ ಆಗ್ತಾಯಿತ್ತು. ಯಾಕಂದರೆ ಒಂದು ಟೂ ಮಿನಿಟ್ಸ್ ಈ ಥರ ಎಲ್ಲ ಬಗ್ಗಾಡಿದ್ರೇ ಕೆಲವೊಬ್ಬರಿಗೆ ಮೈಯೆಲ್ಲ ನೋವು ಬರುತ್ತೆ. ಬಟ್ ಆ ಹುಡುಗಿಗೆ ಏನೂ ಅನ್ನಿಸ್ತಾ ಇಲ್ವ, ಫುಲ್ ಬೆಂಡಾಗಿ ಕಳಸ ಸಮೇತ ಫುಲ್ ಬೆಂಡಾಗಿ ಒಂದು ಬಗ್ಗಿ ಏಳೋದು ಬಗ್ಗಿ ಏಳೋದು ಈ ಥರ ಎಲ್ಲ ಮಾಡ್ತಾಯಿತ್ತು. ನನಗೆ ಆಶ್ಚರ್ಯ, ಯಾಕಂದರೆ ಫಸ್ಟ್ ಟೈಮ್ ನಾನು ಈ ಥರ ಮೈ ಮೇಲೆ ದೇವಿ ಬಂದಿದ್ದು ನೋಡಿದ್ದು. ಸೊ ಈ ಜಾನಪದ ಗೀತೆ ಹೇಳೋರು ಏನಿದ್ರು ಓಕೆ, ಅವರು ಈ ಥರ ದೇವರು ಕುಣಿತಾ ಇರೋದು ನೋಡಿ ಇನ್ನೂ ಜಸ್ ಜಾಸ್ತಿನೇ ಮಾಡಿದರು. ತಮಟೆ ಸೌಂಡ್ ಕೂಡ ಜಾಸ್ತಿ ಮಾಡಿದರು, ಹಾಗೆ ಸಾಂಗ್ ಹೇಳೋದು ಕೂಡ ಜಾಸ್ತಿ ಮಾಡಿದರು. ಅದು ಕುಣಿತ ಮಾಡಿಕೊಂಡೆ ಕುಣ್ಕೊಂಡೆ ಕುಣ್ಕೊಂಡೆ ಹೋಗ್ತಾಯಿತ್ತು, ಮತ್ತೆ ವಾಪಸ್ ಹೋಗ್ತಾಯಿತ್ತು. ಅವ್ರು ಏನಾದರೂ ಸ್ವಲ್ಪ ಸ್ಟಾಪ್ ಮಾಡೋಗೆ ಇರಲಿಲ್ಲ. ಏನು ಹಾಡು ಹೇಳೋದು ಸ್ಟಾಪ್ ಮಾಡಿದರೆ ಮತ್ತೆ ಅಲ್ಲೇ ಸ್ಟಾಪ್ ನಿಂತ್ಕೊತಾ ಇತ್ತು ಸೈಲೆಂಟಾಗಿ. ಅವರು ಸ್ಟಾರ್ಟ್ ಮಾಡಿದರೆ ಮತ್ತೆ ಮುಂದಕ್ಕೆ ಹೊಲ್ಕೊಂಡು ಹೊಲ್ಕೊಂಡು ಬರ್ತಾಯಿತ್ತು. ಸಿಕ್ಕಾಪಟ್ಟೆ ರಶ್ ಇತ್ತು, ಕೈ ಕಾಲೆಲ್ಲ ತುಳ್ಕೊಂಡು ಅದರೊಳಗೆಲ್ಲ ನುಗ್ಗಿ ವಿಡಿಯೋ ಮಾಡೋದು ತುಂಬಾ ಕಷ್ಟದ ಕೆಲಸ ಆಗಿತ್ತು ನನಗೆ. ಬಟ್ ಆದರೂ ಬಿಡಲಿಲ್ಲ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಉರುಳು ಸೇವೆ ಸ್ಟಾರ್ಟ್ ಆಗಿ ಮಂಟಪದಿಂದ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ಯಾರ್ಯಾರು ಅವ್ರ ಕಡೆಯವ್ರು ಇರ್ತಾರೋ, ಅವರು ಲೇಡೀಸ್ ಇರ್ತಾರಲ್ಲ, ಅವ್ರದ್ದು ಬಟ್ಟೆಗಳೆಲ್ಲ ಸರಿ ಮಾಡಲಿಕ್ಕೆ ಅಂತಲೇ ನಿಂತಿದ್ರು. ಇನ್ನು ಕೆಲವರು ಹುಡುಗರು ಎಲ್ಲ ಮಕ್ಕಳನ್ನೆಲ್ಲ ಬಿಟ್ಟಿರೋರು ಕೂಡ ಅವರ ಅಮ್ಮಂದಿರು ಅಪ್ಪಂದಿರು ಎಲ್ಲ ಮಕ್ಕಳು ಎಲ್ಲಿ ಹೋಗ್ತಾರೆ ಅವ್ರ ಹಿಂದ್ಗಡೆನೇ ಹೋಗ್ತಾಯಿದ್ರು. ಕೆಲವೊಬ್ಬರು ಬಿಂದಿಗೆಲೆಲ್ಲ ನೀರು ತಂದು ಆ ಎರ್ತಾಯಿದ್ರು ಮೈ ಮೇಲೆ. ಇವಾಗ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮುಂಭಾಗ ಬಂದಿದೆ ದೇವರು ಆಲ್ರೆಡಿ. ಈಗ ದೇವ್ರ ಕರ್ಕೊಂಡು ಹೋಗಿ ಇಳಿಸಿದ ತಕ್ಷಣ ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ನೋಡಿರ್ಬೋದು ಬಾಳೆಗೊನೆ ಎಲ್ಲ ಹಾಕಿದ್ವಿ ಅಂತ. ಈ ಜಾತ್ರೆ ಸ್ಟಾರ್ಟ್ ಆಗೋ ತ್ರೀ ಡೇಸ್ ನಂತರ ಮುಂಚೆನೇ ಯಾರೆಲ್ಲ ಬಾಳೆಗೊನೆ ಹಾಕಬೇಕು ಅಂತ ಅನಿಸುತ್ತೆ ಅವರೆಲ್ಲನೂ ಮಡಿ ಸ್ನಾನ ಮಾಡಿಕೊಂಡು ಯಾವುದೇ ರೀತಿ ಚಪ್ಪಲಿನ ಹಾಕ್ತೇನೆ ಬರಿಗಾಲಲ್ಲಿ ಹೋಗಿ ಬಾಳೆಗೊನೆನ ಹಣ್ಣು ಹಾಕೋದು ಅಂತ ಹೇಳ್ತಾರೆ. ಅಂದರೆ ಈ ನೆಲದಲ್ಲೇ ಬಾವಿ ಮಾಡಿ ಅಲ್ಲಿ ಬಾಳೆಗೊನೆನೆಲ್ಲ ಹಣ್ಣು ಹಾಕ್ತಾರೆ. ಈ ಥರ ಮಾಡಿದ್ರೆ ನಮ್ಮನೇಲೂ ಕೂಡ ಒಂದು ಹಾಕಿದ್ವಿ, ಅದು ಹಣ್ಣಾಗಿತ್ತು. ಬಟ್ ಅದ್ರ ಮೇಲೆಲ್ಲ ಕೊನೆ ಮೇಲೆಲ್ಲ ಇವ್ರದ್ದೇ ಅಂತ ಗೊತ್ತಾಗಲಿ ಅಂತ ಹೆಸರು ಕೂಡ ಬರೆದಿಟ್ಟಿರ್ತಾರೆ. ಹಾಗಾಗಿ ಸಂಜೆ ತರ್ಬೋದಲ್ವ ಅಂತ ಅಲ್ಲೇ ಬಿಟ್ಟಿದ್ವಿ. ನೈಟ್ ನಮ್ಮ ಅಪ್ಪಾಜಿಯವರು ಹೋಗಿ ತಗೊಂಡು ಬಂದರು. ಅದು ದೇವಿ ಪ್ರಸಾದ ಅಂತ ಒಂಚೂರು ಕೂಡ ವೇಸ್ಟ್ ಮಾಡೋ ಹಾಗಿಲ್ಲ, ತುಂಬಾ ಚೆನ್ನಾಗಿತ್ತು. ಎಂಥ ಕಾಯಿ ಹಾಕಿದ್ರು ಕೂಡ ಆ ಜಾತ್ರೆ ಮುಗಿದು ಮಾರನೇ ಬೆಳಗ್ಗೆನೇ ನಾವು ಹೋದರೆ ಫುಲ್ ಹಣ್ಣಾಗೋಗಿರುತ್ತೆ. ಅಷ್ಟು ಶಕ್ತಿ ಇದೆ ದೇವರಿಗೆ, ಅಷ್ಟು ಮಹಿಮೆ ಇದೆ. ಅನ್ ಇನ್ನೊಂದು ವಿಶೇಷ ಏನಂದರೆ, ಹಾಸನಾಂಬ ದೇವಿ ದೇವಸ್ಥಾನನ ಏ ಯಾವ ರೀತಿ ವರ್ಷಕ್ಕೊಮ್ಮೆ ಮಾತ್ರ ಅದ ಬಾಗಿಲು ಓಪನ್ ಮಾಡ್ತಾರೋ ಅದೇ ರೀತಿ ಇದು ಕೂಡ ವರ್ಷಕ್ಕೊಮ್ಮೆ ಮಾತ್ರ ಓಪನ್ ಮಾಡುವಂಥ ದೇವಸ್ಥಾನ ಇದು. ಯಾವ ರೀತಿ ಅಲ್ಲಿ ಹಾಸನಾಂಬ ದೇವಿಗೆ ದೀಪ ಹಚ್ಚಿ ಅನ್ನನ ಎಡೆ ಮಾಡಿರ್ತಾರೆ ಅಂತ ಹೇಳ್ತಾರಲ್ಲ, ಅದೇ ಪ್ರೊಸೀಜರ್ನ ಇಲ್ಲೂ ಕೂಡ ಯೂಸ್ ಮಾಡ್ತಾರೆ, ಇಲ್ಲೂ ಕೂಡ ಬಳಸ್ತಾರೆ ಕೂಡ. ಇಲ್ಲೂ ಅದೇ ರೀತಿ ದೀಪ ಹಚ್ಚಿ ಆ ರೈಸ್ನ ಇಟ್ಟಿರ್ತಾರೆ ಎಡೆಗೆ. ಬಟ್ ಯಾವುದೇ ಕೂಡ ಆರಿರೋದಿಲ್ಲ ಮತ್ತು ಅಳಸಿರೋದಿಲ್ಲ ಅನ್ನ ಅಂತ ಹೇಳ್ತಾರೆ. ಬಟ್ ನಾನು ನೋಡಿಲ್ಲ. ಅಂದರೆ ಹಾಸನಾಂಬ ದೇವಿ ಏನಿರುತ್ತೆ ಅದು ಮತ್ತು ಇಲ್ಲಿ ಮುತ್ತಿಗೆ ಮ ಚಂಡಿಕಾಂಬ ದೇವಸ್ಥಾನ ಏನಿದೆ, ದೇವಿ ಏನಿದೆ, ಆ ದೇವಿಯ ಇಬ್ಬರು ಕೂಡ ಅಕ್ಕ ತಂಗಿಯರು ಅಂತ ಹೇಳ್ತಾರೆ. ಇದು ಕೂಡ ವರ್ಷಕ್ಕೊಮ್ಮೆ ಮಾತ್ರ ಓಪನ್ ಆಗುವಂಥ ದೇವಸ್ಥಾನ ಬಂದು. ಈಗ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ದೇವಸ್ಥಾನದ ಒಳಗಡೆ ಕರ್ಕೊಂಡೋಗಿ ಮಂಟಪ ಎಲ್ಲ ಆ ಕಳಸ ಏನಿರುತ್ತೆ ಎಲ್ಲ ತೆಗೆದಿಟ್ಟು, ಹಡ್ಡೆ ಏನಿರುತ್ತೆ ಅದೆಲ್ಲ ಏರಿಸಿ ಆ ಹುಡುಗಿಗೆ ಅಲ್ಲಿ ತನಕ ಉಪವಾಸನೇ ಇರಬೇಕು, ಕಳಸ ಹೊತ್ತಿರೋ ಅಂಥ ಹುಡುಗಿ ಬಂದು.
ಸೊ ಎಲ್ಲ ಮುಗೀತು. ಬೆಳಗಿನ ಏನಿರುತ್ತೆ ಹತ್ತು ಗಂಟೆ ಅಷ್ಟರೊಳಗೆ ಇದೆಲ್ಲ ಮುಗೀತು. ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮತ್ತು ನೈಟ್ ಜಾತ್ರೆ ಇತ್ತು. ಸೊ ಎಲ್ಲ ದೇವ್ರ ಉತ್ಸವ ನೋಡಿದ ಮೇಲೆ ಜಾತ್ರೆ ಮಾಡದೇ ಇದ್ದರೆ, ಅಂದರೆ ಜಾತ್ರೆಗೆ ಹೋಗಿ ಮಕ್ಳಿಗೆ ಏನೇನು ಬೇಕು ಎಲ್ಲ ಕೊಡಿಸ್ದೇ ಇದ್ದರೆ ಮಕ್ಕಳನ್ನಂತೂ ಹಿಡಿಯೋಕೆ ಸಾಧ್ಯನೇ ಇಲ್ಲ. ಅದು ಗೊತ್ತಿರೋದ್ರಿಂದ ನೈಟ್ ಕೂಡ ಹೊರಟ್ವಿ. ಹೋಗೋ ದಾರಿನಲ್ಲಿ ನಾನು ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಮಿನಿಮಮ್ ಒಂದು ತ್ರೀ ಫೋರ್ ಕಿಲೋಮೀಟರ್ಸ್ ಕನ್ ತನಕನೂ ಇದೇ ರೀತಿ ಡೆಕೋರೇಷನ್ಗಳು, ಅರೇಂಜ್ಮೆಂಟ್ಸ್ಗಳು ಎಲ್ಲ ಇತ್ತು. ನಾನು ಫುಲ್ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಬಟ್ ಒಂದು ಹಾಫ್ ಕಿಲೋಮೀಟ್ರಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾವು ಎಲ್ಲಿಂದ ಎಲ್ಲಿ ತನಕ ನೋಡಿದ್ರು ಬರೀ ಲೈಟಿಂಗ್ಸಿಂದ ತುಂಬ ಕವರ್ ಆಗಿಬಿಟ್ಟಿತ್ತು. ಹಾಗೆಯೇ ಇನ್ನೊಂದು ವಿಶೇಷ ಏನಂದರೆ, ಇದು ಮುತ್ತಿಗೆ ಈರಳ್ಳಿ ಅಂತ ಬರೋ ಮುತ್ತಿಗೆ ಜಮ್ಮ ದೇವಸ್ಥಾನದಲ್ಲಿ ನಡೆಯೋದಾದರೆ, ಇದರ ತವ್ರ ಮನೆ ಬಂದು ಅಂಚಳ್ಳಿ ಆಗಿರುತ್ತೆ. ಸೊ ಮೂರು ವರ್ಷಕ್ಕೊಮ್ಮೆ ಮಾತ್ರ ಇದು ತವ್ರ ಮನೆ ಬರುವಂಥದ್ದು. ಆ ಟೈಮಲ್ಲಿ ಈ ಸಲ ಅಂಚಳ್ಳಿ ಬರ್ತಾಯಿತ್ತು. ಹಾಗಾಗಿ ಅಂಚಳ್ಳಿ ಅನ್ನೋ ಊರು ಗ್ರಾಮದಲ್ಲಿ ಪೂರ್ತಿ ಡೆಕೋರೇಷನಿಂದ ತುಂಬಿತ್ತು. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಬಾಯಲ್ಲಿ ನೀರು ಉರ್ಸೋ ನಾವು ಜಾತ್ರೆಗೆ ಹೋದ್ವಿ ಅಂದರೆ ಮಕ್ಕಳಿಗೆಲ್ಲ ಆಟ ಸಾಮಾನು ಅಂದರೆ ನಾವು ಹೋದ್ಮೇಲೆ ಅಲ್ಲಿ ಕಡಲೆಪುರಿ ಕಟ್ಟಿಸ್ಕೊಂಬರೋದು ಕಾಮನ್ನು. ಸೊ ನಾವು ಅಲ್ಲಿ ಹೋದರೆ ಘಮ ಘಮ ಅಂತ ಇತ್ತು. ಮೈಸೂರು ಪಾಕ್ ಮಾಡೋದು, ಹಾಗೆ ಜಿಲೇಬಿ ಮಾಡೋದು, ಇದೆಲ್ಲ ಬ ಸ್ಮೆಲ್ ಕುಡಿತಾ ಇದ್ದರೆ ನಮ್ಗೆ ಆಗ್ತಾನೆ ಇರಲಿಲ್ಲ. ಮಾತಾಡಿಸ್ತಾ ಮಾತಾಡಿಸ್ತಾ ಒಂದು ಎರಡು ಮೂರು ಜಿಲೇಬಿ ಕೂಡ ಹೊಟ್ಟೆ ಒಳಗೆ ಹೋಗಿತ್ತು ಆಲ್ರೆಡಿ. ತಿಂತ ತಿಂತಾನೆ ನಾವು ಪ್ಯಾಕ್ ಮಾಡಿಸ್ತಾ ಇದ್ವಿ. ಸೊ ಅಷ್ಟು ಮಕ್ಕಳಿಗೆಲ್ಲ ಏನೇನು ಬೇಕು ಎಲ್ಲ ಕೊಡಿಸ್ಕೊಂಡು ನಾವು ಜಾತ್ರೆ ಎಲ್ಲ ಕಂಪ್ಲೀಟ್ ಮಾಡಿ ಆಮೇಲೆ ರಿಟರ್ನ್ ವಾಪಸ್ ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಹತ್ತು ಗಂಟೆ ಆಗಿತ್ತು, ನೈಟ್ ಹತ್ತು ಗಂಟೆ ಆಗಿತ್ತು. ಆವಾಗ ಬಂದು ಊಟ ಮಾಡಿ ಮಲಗಿದ್ದು. ಸೊ ನೋಡ್ತಾ ಇರ್ಬೋದು, ಮೈಸೂರು ಪಾಕ್, ಜಾಂಗೀರ್ ಎಲ್ಲ ಏನಿದೆ ಅದೆಲ್ಲ ಕಣ್ಣಿಗೆ ಚುಚ್ಚೋ ಥರ ಇದೆ. ಅದು ಸ್ವೀಟ್ಸ್ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರಬೇಕು ಅನ್ನೋ ಥರ ಇದೆ ಅಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you so much video full watch ಮಾಡಿದ್ದಕ್ಕೆ.